ಒಂದು ಊರಿನಲ್ಲಿ ಸುವರ್ಣ ಮತ್ತು ರವಳಿ ಎನ್ನುವ ಅತ್ತೆ ಸೊಸೆ ಇಬ್ರು ಇದ್ರು. ಅವರು ತುಂಬಾ ಚೆನ್ನಾಗಿ ಅನ್ಯೋನ್ಯವಾಗಿ ಇದ್ರು. ಅದನ್ನು ನೋಡಿ ತಂದೆ ಮಗನಾದ ಮೋಹನ್ ರಾವ್, ಕಿಶೋರ್ ಮತ್ತು ತುಂಬಾನೇ ಸಂತೋಷ ಪಡ್ತಿದ್ರು. ಇಬ್ಬರು ಆಟೋದಲ್ಲಿ ಆಫೀಸ್ಗೆ ಹೋಗುತ್ತಾ, ಅಪ್ಪ ಕಿಶೋರ್, ರವಳಿನ ನೀನು ಇಷ್ಟಪಟ್ಟು ಮದ್ವೆ ಮಾಡ್ಕೊಂಡು ನಮ್ಮ ಮನೆಗೆ ಸೊಸೆಯಾಗಿ ಕರ್ಕೊಂಬಂದು ಒಳ್ಳೆ ಕೆಲ್ಸ ಮಾಡ್ದೆ. ತುಂಬಾ ಒಳ್ಳೆ ಸೊಸೆ. ಇಬ್ಬರ ಮನಸ್ಸು ಕೂಡ ಒಂದೇ, ಇಬ್ಬರ ಆಲೋಚನೆ ಕೂಡ ಒಂದೇ. ಅಪ್ಪ, ರವಳಿನ ನೋಡುವಾಗ ಅಮ್ಮನ ನೋಡೋ ತರಾನೇ ಇತ್ತು. ರವಳಿ ನಮ್ಮ ಮನೆ ಸೊಸೆಯಾದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡ್ದೆ. ಅದಕ್ಕೇನೆ ರವಳಿನ ಇಷ್ಟಪಟ್ಟು ಪ್ರೀತಿಸಿ ಅಮ್ಮನನ್ನು ಒಪ್ಪಿಸಿ ಮದುವೆಯಾದೆ. ಅದಕ್ಕೇನೆ ನಿಮ್ ಜೊತೆನೂ ಅತ್ತೆಗೆ ತಕ್ಕ ಸೊಸೆನ ಕರ್ಕೊಂಬರ್ತೀನಿ ಅಂತ ಹೇಳಿದ್ದು. ಹೀಗೆ ಇಬ್ಬರು ಮಾತಾಡ್ಕೊಂಡು ಹೋಗ್ತಾ ಇರುವಾಗ ಆಟೋ ಓಡಿಸ್ತಿದ್ದ ನಾಗರಾಜು ಅವರ ಬಳಿ, ಸರ್, ನೀವು ಕೋಪ ಪಟ್ಕೊಳ್ಳೋದಿಲ್ಲ ಅಂದ್ರೆ ನಾನು ಒಂದ್ ಮಾತೇಳ್ತೀನಿ. ಪರವಾಗಿಲ್ಲಪ್ಪ, ನಿನಗೆ ಗೊತ್ತಿರುವುದನ್ನು ನೀನು ಹೇಳು. ನೀವು ಹೇಳುವ ಹಾಗೆ ಎಲ್ಲೂ ಕೂಡ ಅತ್ತೆ ಸೊಸೆಯಂದಿರು ಹಾಗೆ ಇರುವುದಿಲ್ಲ. ನಮ್ಮ ಮನೆಯಲ್ಲಿ ಇದ್ದಾರಣ್ಣ, ಅತ್ತೆಯ ಮನಸ್ಸಿಗೆ ಬೇಜಾರಾಗದ ಹಾಗೆ ಸೊಸೆ, ಸೊಸೆಯ ಮನಸ್ಸನ್ನು ಅರ್ಥ ಮಾಡಿಕೊಂಡು ನಡೆಯುವಂತಹ ಅತ್ತೆ ಇದ್ದಾರಲ್ವಾ? ಈ ಕಡೆ ನನ್ನ ಹೆಂಡತಿ ಕೂಡ ಹಾಗೇನೆ. ಸೊಸೆಯ ಒಳ್ಳೆ ಗುಣ ನಡತೆಯನ್ನು ನೋಡಿ ಅವಳನ್ನು ತುಂಬಾನೇ ಇಷ್ಟಪಟ್ಟು ಅವಳು ಕೇಳುವ ಹಾಗೇನೆ ಮಾಡಿಕೊಡ್ತಾಳೆ. ನೀವು ಹೇಳ್ತಾ ಇರುವಾಗ ನನಗೆ ನೋಡ್ಬೇಕು ಅನ್ಸುತ್ತೆ. ನನ್ನ ಮನೆಯಲ್ಲಿರುವ ಅತ್ತೆ ಸೊಸೆಗೆ ಕೂಡ ತೋರಿಸ್ಬೇಕು. ನಮ್ಮನ್ನು ಆಫೀಸಲ್ಲಿ ಬಿಟ್ಟು ಹೈವೇಯಲ್ಲಿ ಇರುವ ಅತ್ತೆ ಸೊಸೆಯ ಡಾಬಕ್ಕೆ ಹೋಗು, ಅಲ್ಲಿ ಏನಾದ್ರೂ ತಿನ್ಕೊಂಡು ಅವರನ್ನು ನೋಡು. ಖಂಡಿತ ಹೋಗ್ತೀನಿ ಸರ್. ಹಾಗೆ ಹೇಳಿ ನಾಗರಾಜು ಒಂದು ಬಿಲ್ಡಿಂಗ್ ಮುಂದೆ ಆಟೋವನ್ನು ನಿಲ್ಲಿಸಿದ. ತಂದೆ ಮಗ ಕೆಳಗೆ ಇಳಿದ್ರು. ಮೋಹನ್ ರಾವ್ ಹಣವನ್ನು ಕೊಟ್ಟ. ನಾಗರಾಜು ಅಲ್ಲಿಂದ ಹೊರಟು ಹೈವೇಯಲ್ಲಿರುವ ಅತ್ತೆ ಸೊಸೆಯ ಡಾಬಕ್ಕೆ ಹೋದ. ಅತ್ತೆ ಸುವರ್ಣ ಕೌಂಟರಲ್ಲಿ ಕೂತಿದ್ಲು. ಸೊಸೆಯಾದ ರವಳಿ ಕಸ್ಟಮರ್ ಏನ್ ಕೇಳ್ತಾರೋ ಅದನ್ನು ಮಾಡಿ ಕೊಟ್ಕೊಂಡು ನಿಂತಿದ್ಲು. ನಾಗರಾಜು ಬಂದು ಕೂತ್ಕೊಂಡ. ರವಳಿ ಅವನ ಬಳಿ ಬಂದ್ಲು. ಏನಣ್ಣ ಬೇಕು? ಬೇಗ ಹೋಗಿ ಚಪಾತಿನ ತಗೋಬಾಮ್ಮ. ಹಾಗೆ ಹೇಳಿದಾಗ ರವಳಿ ಅಲ್ಲಿಂದ ಹೊರಟೋಗಿ ಚಪಾತಿನ ತೆಗೆದುಕೊಂಡು ಬಂದು ನಾಗರಾಜಿಗೆ ಕೊಟ್ಲು. ಅವನು ಚಪಾತಿಯನ್ನು ತಿನ್ನುತ್ತಾ ಕೌಂಟರ್ ಬಳಿ ಅತ್ತೆ ಸೊಸೆಯಿಬ್ರು ಮಾತಾಡುವುದನ್ನು ನೋಡ್ತಾ ಇದ್ದ.
ಸೊಸೆಯಮ್ಮ, ನೀನು ಡಾಬಾನ ನೋಡ್ಕೊಂಡಿರು, ನಾನ್ ಬ್ಯಾಂಕ್ ತನಕ ಹೋಗಿ ಬರ್ತೀನಿ. ನಾನು ಇದ್ದೀನಲ್ವಾ ಅತ್ತೆ, ನಾನು ಹೋಗಿ ಲೋನ್ ಹಣವನ್ನು ಕಟ್ಟಿ ಬರ್ತೀನಿ. ನೀನು ಡಾಬಾದಲ್ಲಿ ಇದ್ರೆ ಕೌಂಟರು ನೋಡ್ಕೋತೀಯ, ಅಡಿಗೆ ಮನೆನೂ ನೋಡ್ಕೋತೀಯ. ಅದೇ ನಾನಿದ್ರೆ ಯಾವ್ದಾದ್ರೂ ಒಂದನ್ನ ಮಾತ್ರ ನೋಡಕ್ಕಾಗೋದು. ಹಾಗಾದ್ರೆ ನಾವಿಬ್ರು ಆಮೇಲೆ ಹೋಗಿ ಲೋನ್ ಹಣವನ್ನು ಬ್ಯಾಂಕಿಗೆ ಕಟ್ಟಿ ಬರೋಣ ಅತ್ತೆ. ಸರಿಯಮ್ಮ ಸೊಸೆ, ಹೋಗು ಹೋಗು, ನೀನೋಗಿ ಡಾಬಕ್ಕೆ ಬಂದಿರುವವರನ್ನು ನೋಡು. ಹಾಗೆ ಹೇಳಿದಾಗ ಕೌಂಟರ್ ಬಳಿಯಿಂದ ರವಳಿ ಹೊರಟೋದ್ಲು. ಚಪಾತಿ ತಿಂದಂತಹ ನಾಗರಾಜು ಕೌಂಟರ್ ಬಳಿ ಇರುವ ರವಳಿ ಬಳಿ ಬಂದು, ಇಷ್ಟೊಂದು ಬ್ಯುಸಿಯಾಗಿ ಇರುವಾಗ ಆ ಹೆಂಗ್ಸನ್ನ ಕೆಲ್ಸದಿಂದ ತೆಗ್ಸಿ ಬೇರೆ ಹುಡುಗಿನ ಸೇರ್ಸ್ಕೊಳ್ಳಿ. ಆ ಹೆಂಗ್ಸು ಯಾವ ಕೆಲ್ಸವನ್ನು ಮಾಡುವುದಿಲ್ಲ, ಊಟ ಮಾಡಕ್ಕೆ ಬಂದವ್ರತ್ರ ಕೂಡ ಚೆನ್ನಾಗಿ ನಡ್ಕೊಳ್ಳೋದಿಲ್ಲ. ಅಂತಹ ಹೆಂಗಸು ಜೊತೆ ನಿಮ್ಮಂತಹ ಯಜಮಾನಿಯವರು ಚೆನ್ನಾಗಿ ಇರ್ಬೇಕು ಅಂತ ಅವಶ್ಯಕತೆ ಇಲ್ಲ. ಅವಳು ಬೇರೆ ಯಾರೂ ಅಲ್ಲ, ಅವಳು ನನ್ನ ಸೊಸೆ ರವಳಿ. ಈ ಡಾಬಾ ನಮ್ಮಿಬ್ಬರದು, ಇಲ್ಲಿ ಯಾರೂ ಕೆಲ್ಸದವರಲ್ಲ, ನಾವಿಬ್ಬರು ಯಜಮಾನರೇ. ಹಾಗೆ ಹೇಳಿದಾಗ ನಾಗರಾಜು ಕೈ ಮುಗಿದು ಅಲ್ಲಿಂದ ಹೊರಟೋದ. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಅತ್ತೆ ಸೊಸೆಯ ಡಾಬಾ ಯಾವ ತೊಂದರೆನೂ ಇಲ್ಲದೆ ಎಲ್ಲರೂ ಮೆಚ್ಚುವ ಹಾಗೆ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಲಾಭ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇತ್ತು. ಒಂದು ದಿನ ಮಗಳಾದ ಮೀನಾಳನ್ನು ಸಿದ್ಧಪಡಿಸಿ ಹಾಲಿಗೆ ಕರ್ಕೊಂಬಂದು ರವಳಿ. ಆಗ ಅತ್ತೆ ಸುವರ್ಣ ಅಡಿಗೆ ಮಾಡ್ತಿದ್ಲು. ಮೋಹನ್ ರಾವ್ ಕಿಶೋರ್ ಸೋಫಾ ಮೇಲೆ ಕೂತ್ಕೊಂಡಿದ್ರು. ಅತ್ತೆ, ಮೀನಾ ಸ್ಕೂಲಿಗೆ ಹೋಗ್ತಿದ್ದಾಳೆ ಹಾಗೆ ಹೇಳಿದ ತಕ್ಷಣ ಸುವರ್ಣ ಹಾಲಿಗೆ ಬಂದ್ಲು. ಭದ್ರವಾಗಿ ಹೋಗಿ ಬಾಮ್ಮ. ಆಯ್ತು ಅಜ್ಜಿ. ಡ್ಯಾಡಿ, ತಾತ, ನಾನ್ ಹೋಗಿ ಬರ್ತೀನಿ. ಹಾಗೆ ಹೇಳಿದಾಗ ಇಬ್ಬರು ಕೂಡ ಬಾಯಿ ಹೇಳಿದ್ರು. ಏನ್ರಿ, ನಿಮ್ ಜೊತೆ ಮಾತಾಡ್ಬೇಕು, ನಾನ್ ಬರುವ ತನಕ ಹೋಗ್ಬೇಡಿ. ಸರಿಯಪ್ಪ, ನೀನು ಆಫೀಸಿಗೆ ನಿಧಾನವಾಗಿ ಬಾ, ಸೊಸೆ ಏನೋ ನಿನ್ ಜೊತೆ ಮಾತಾಡ್ಬೇಕಂತೆ. ನಾನು ಕೂಡ ನಿಮ್ ಜೊತೆ ಮಾತಾಡ್ಬೇಕು, ನೀವು ಕೂಡ ಆಫೀಸಿಗೆ ಹೋಗ್ಬೇಡಿ. ರವಳಿ, ಮಗುನ ಭದ್ರವಾಗಿ ಸ್ಕೂಟಿಯಲ್ಲಿ ಕರ್ಕೊಂಡೋಗಿ ಸ್ಕೂಲಿಗೆ ಬಿಟ್ಟು ಬಾ. ಆಯ್ತು ಅತ್ತೆ. ಹಾಗೆ ಹೇಳಿ ಮೀನನ ಕರ್ಕೊಂಡು ಸ್ಕೂಲಿಗೆ ಹೊರಟ್ಲು ರವಳಿ. ಯಾವ ವಿಷಯದ ಬಗ್ಗೆ ನೀವಿಬ್ಬರು ನಮ್ಮ ಜೊತೆ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ದೀರಾ ಸುವರ್ಣ? ಸೊಸೆ ಬರ್ತಾಳಲ್ಲ, ಅವಳು ಬಂದ್ಮೇಲೇನೆ ಮಾತಾಡೋಣ. ರವಳಿ ಬರುವ ತನಕ ಯಾಕಮ್ಮ ಕಾಯ್ಬೇಕು? ವಿಷಯ ಏನು ಅಂತ ನೀವಾದ್ರೂ ಹೇಳ್ಬೋದಲ್ವಾ? ಅದು ಅತ್ತೆ ಸೊಸೆ ಸೇರಿ ಈ ತಂದೆ ಮಗನಿಗೆ ಹೇಳಬೇಕಾದ ವಿಷಯ ಕಣಪ್ಪ ಅದು. ಹೀಗೆ ಸುವರ್ಣ ಮಾತಾಡ್ತಿರುವಾಗ ಸೊಸೆ ರವಳಿ ಅಲ್ಲಿಗೆ ಬಂದ್ಲು. ಬಂದ್ಬಿಟ್ಟ ರವಳಿ, ವಿಷಯ ಏನು ಅಂತ ಹೇಳಿದ್ರೆ ನಮಗೂ ಕೂಡ ಸ್ವಲ್ಪ ಸಮಾಧಾನ ಆಗುತ್ತೆ, ನಾವು ಆಫೀಸ್ಗೆ ಹೋಗ್ಬೇಕು. ಮಾವ ರೀ, ಹೈವೇಯಲ್ಲಿರುವ ಡಾಬಾ ತುಂಬಾ ಚೆನ್ನಾಗಿ ನಡೀತಾ ಇದೆ. ಸಂತೋಷ ಸೊಸೆಯಮ್ಮ.
ಇವಾಗ ನೀವಿಬ್ರು ಆ ರಿಯಲ್ ಎಸ್ಟೇಟ್ ಕಂಪನಿಯಲ್ಲಿ ಕೆಲಸ ಮಾಡೋದ್ನ ಬಿಟ್ಬಿಡಿ. ಯಾಕೆ ಸುಮ್ಮನೆ ಅಲ್ಲಿ ಇಲ್ಲಿ ಫ್ಲಾಟಲ್ಲಿ ಅಲ್ದಾಡಿ ಮಾರ್ಬೇಕು? ಸುವರ್ಣ, ನಾನು ಒಂದು ಮಾತೂನ ಹೇಳ್ತೀನಿ, ನೀನದ್ನ ಕೇಳ್ಕೊ. ನಾನು ನನ್ ಮಗ ಇರೋ ತನಕ ಹೀಗೆ ಫ್ಲ್ಯಾಟ್ಗಳನ್ನ ಮಾರ್ತಾ ಇರ್ತೀವಿ, ಸಂಪಾದನೆ ಮಾಡ್ತಾನೇ ಇರ್ತೀವಿ. ನಾವು ಕೂಡ ಸಂಪಾದನೆ ಮಾಡ್ಬೇಕು ತಾನೇ? ಹಾಗೆ ಅಂತ ಹೇಳಿದ ತಕ್ಷಣ ಅತ್ತೆ ಸೊಸೆ ಏನೂ ಮಾತನಾಡಲಿಲ್ಲ. ಆ ನಂತರ ಮೋಹನ್ ಕಿಶೋರ್ ಕೆಲ್ಸಕ್ಕೆ ಹೊರಟೋದ್ರು. ಹೀಗೆ ಸಂತೋಷವಾಗಿ ಜೀವನ ನಡೀತಾ ಇತ್ತು. ಹೀಗೆ ವ್ಯಾಪಾರ ಆಗ್ತಾ ಇದ್ದಂಗೆ ಒಂದು ದಿನ ಹೈವೇಯಲ್ಲಿ ಮತ್ತೊಂದು ದಾಬಾ ಅವರಿಗೆ ಪೈಪೋಟಿಯಾಗಿ ಬಂತು. ದೊಡ್ಡದಾದ ದಾಬಾ, ಕೈಗೆಟುಕುವ ದರದಲ್ಲಿ ಬೆಲೆ, ಹಾಗೇನೆ ರುಚಿಯೂ ಚೆನ್ನಾಗಿತ್ತು. ಅಲ್ಲಿ ನಾಗರಾಜ್ ಕೆಲ್ಸ ಮಾಡ್ತಿದ್ದ. ಕಸ್ಟಮರ್ ಅವನ ಮಾತಿಗೆ ಆಕರ್ಷಕವಾಗಿ ಎಲ್ಲರೂ ಅಲ್ಲಿಗೆ ಹೋಗ್ತಿದ್ರು. ಅದನ್ನು ನೋಡಿ ಸಂತೋಷ ಪಡುತ್ತಾ ಅತ್ತೆ ಸೊಸೆ ಇಬ್ರು ಅಲ್ಲಿಗೆ ಹೋಗಿ ಯಜಮಾನನನ್ನು ನೋಡಿ ಮನಸಾರೆ ನಗುತ್ತಾ, ಅಯ್ಯ, ನಿಮ್ಮ ಡಾಬಾ ಯಾವಾಗ್ಲೂ ಇದೇ ರೀತಿ ತುಂಬಾ ಚೆನ್ನಾಗಿ ನಡಿಬೇಕು. ತುಂಬಾ ಧನ್ಯವಾದಗಳು ತಾಯಿ. ಎಷ್ಟೋ ದಿನಗಳಿಂದ ಇಲ್ಲೇ ಡಾಬಾನ ಆರಂಭಿಸಿದ್ದೀರಾ. ನನ್ನನ್ನು ನೋಡಿ ಬೇಜಾರ್ ಮಾಡ್ಕೋಬೇಡಿ. ಕೋಪ ಯಾಕೆ? ಕಾಲ ಜೀವನ ಎಲ್ಲರದು. ಅವರವರಿಗೆ ಇಷ್ಟವಾದ ಕೆಲಸವನ್ನು ಮಾಡ್ಕೊಂಡು ಜೀವನ ಮಾಡದೆ ತಾನೆ ಸಂತೋಷ. ನೀವು ದಾಬಾ ಇಟ್ಕೊಂಡಿದ್ದೀರಾ ಅಂತ ನಾವು ನಮ್ಮ ದಾಬಾನ ಮುಚ್ತೀವಾ? ಇದೆಲ್ಲ ತಿನ್ನುವವರ ಇಷ್ಟ. ಯಾರಿಗೆ ಎಲ್ಲಿ ರುಚಿ ಇಷ್ಟ ಆಗುತ್ತೋ ಅಲ್ಲಿ ತಿನ್ಕೊಂಡು ಹೋಗ್ತಾರೆ. ಹಾಗೆ ಹೇಳಿ ಅತ್ತೆ ಸೊಸೆ ಅಲ್ಲಿಂದ ಹೊರಟೋದ್ರು. ದಿನಗಳು ಕಳೆದಂತೆ ಇವರ ಡಾಬಾ ಹತ್ತಿರ ಜನಗಳೇ ಬಾರದೆ ಇವರಿಗೆ ವ್ಯಾಪಾರದಲ್ಲಿ ನಷ್ಟ ಕೂಡವಾಯಿತು. ಒಬ್ಬರು ಬರುವುದೇ ದೊಡ್ಡ ಕಷ್ಟವಾಗಿತ್ತು. ಇದರಿಂದ ಲೋನ್ ಕಟ್ಟಲು ಕಷ್ಟವಾಗಿತ್ತು. ಈ ಪರಿಸ್ಥಿತಿಯಲ್ಲಿ ನಾವು ಹೇಗಮ್ಮ ಲೋನ್ ಕಟ್ಟೋದು? ನಾನ್ ಕೂಡ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ ಅತ್ತೆ. ಇವರು ಮಾವ ಕೆಲ್ಸ ಮಾಡೋದ್ರಿಂದನೇ ನಾವೆಲ್ಲರೂ ಎರಡೊತ್ತಾದ್ರೂ ಹೊಟ್ಟೆ ತುಂಬಾ ಊಟ ಮಾಡ್ತಿದ್ದೀವಿ. ಹೌದಮ್ಮ ಸೊಸೆ, ಹಣವನ್ನು ತುಂಬಾ ಖರ್ಚು ಮಾಡ್ಬೇಡಿ ಅಂತ ಹೇಳ್ಬೇಕು. ಹೀಗೆ ಮಾತಾಡ್ತಾ ಇರುವಾಗ ಮೀನಾ ಒಂದು ಬುಟ್ಟಿಯ ತುಂಬಾ ಬೆಂಡೆಕಾಯಿನ ತಗೊಂಡು ಅಲ್ಲಿಗೆ ಬಂದ್ಲು. ಒಂದು ಟೇಬಲ್ ಮೇಲೆ ನಿಂತ್ಕೊಂಡು ಬೆಂಡೆಕಾಯಿಯಲ್ಲಿ ಮನೆಯನ್ನು ಕಟ್ತಾ ಇದ್ಲು. ಅತ್ತೆ ಜೊತೆ ಮಾತಾಡ್ತಾ ಇದ್ದ ರವಳಿಗೆ ತನ್ನ ದೃಷ್ಟಿ ತನ್ನ ಮಗಳು ಕಟ್ಟುತ್ತಾ ಇರುವ ಬೆಂಡೆಕಾಯಿ ಮನೆ ಮೇಲೆ ಹೋಯಿತು. ಅತ್ತೆ, ಮೀನನ ಹತ್ರ ಬನ್ನಿ. ಏನಾಯ್ತಮ್ಮ? ಮೀನಾ ಏನ್ ಮಾಡ್ತಾಳೆ ಅಂತ ನೋಡೋಣ. ಹಾಗೆ ಹೇಳುತ್ತಾ ರವಳಿ ಮೀನಾ ಬಳಿ ಬಂದ್ಲು. ಹಾಗೇನೆ ಅತ್ತೆಯಾದ ಸುವರ್ಣ ಕೂಡ ಮೀನಳ ಬಳಿಗೆ ಬಂದ್ಲು. ಮೀನಾ ಬೆಂಡೆಕಾಯಿಯಲ್ಲಿ ಮನೆಯನ್ನು ಕಟ್ಟಿದ್ಲು. ಅದನ್ನು ನೋಡಿ ಅತ್ತೆ ಸೊಸೆ ಇಬ್ರು ತುಂಬಾನೇ ಸಂತೋಷಪಟ್ಟು ಮೀನಾನನ್ನು ಹೊಗಳಿದ್ರು. ನನ್ನ ಚಿನ್ನದ ಮಗ್ಳೇ, ಬೆಂಡೆಕಾಯಿಯಲ್ಲಿ ತುಂಬಾ ಚೆನ್ನಾಗಿ ಮನೆ ಕಟ್ಟಿದೀಯಾ. ಹೌದಮ್ಮ ನನ್ನ ಮೊಮ್ಮಗಳೇ, ಬೆಂಡೆಕಾಯಿಯಲ್ಲಿ ನೀನು ತುಂಬಾ ಚೆನ್ನಾಗಿ ಮನೆನ ಕಟ್ಟಿದೀಯಾ. ಹೌದು, ನಿನಗೆ ಬೆಂಡೆಕಾಯಿ ಎಲ್ಲಿಂದ?
ಅಲ್ಲಿ ಒಂದು ಹೊಲದತ್ರ ತುಂಬಾ ಬೆಂಡೆಕಾಯಿ ಇದೆ ಅಜ್ಜಿ. ಹಾಗೆ ಹೇಳಿ ಅಜ್ಜಿ ಮತ್ತು ಅಮ್ಮನನ್ನು ಕರ್ಕೊಂಡು ಆ ಹೊಲದತ್ರ ಬಂದ್ಲು ಮೀನಾ. ಅತ್ತೆ ಸೊಸೆ ಇಬ್ರು ಅಲ್ಲಿ ಗುಂಪು ಗುಂಪಾಗಿ ಬಿಸಾಕಿರುವ ಬೆಂಡೆಕಾಯಿಯನ್ನು ನೋಡಿ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಬೆಂಡೆಕಾಯಿಗೆ ಒಳ್ಳೆ ಬೆಲೆ ಇಲ್ಲ ಅಂತ ಯಾರೋ ರೈತರು ಬೆಂಡೆಕಾಯಿನ ಇಲ್ಲಿ ಬಿಸಾಕಿ ಹೋಗಿದಾರತ್ತೆ. ಹೌದಮ್ಮ ಸೊಸೆ. ಅತ್ತೆ, ನನಗೆ ಈ ಬೆಂಡೆಕಾಯಿನ ನೋಡುವಾಗ ಒಂದು ಆಲೋಚನೆ ಬರ್ತಾ ಇದೆ. ಅದು ಏನಮ್ಮ? ಮೀನಾ ಬೆಂಡೆಕಾಯಿಯಲ್ಲಿ ಮನೆ ಕಟ್ಟಿದ ಹಾಗೆ ನಾವು ಕೂಡ ಬೆಂಡೆಕಾಯಿಯಲ್ಲಿ ಡಾಬಾ ಕಟ್ಟೋಣ. ಚೆನ್ನಾಗಿ ತುಂಬಾ ವೆರೈಟಿಯಾಗಿ ಇರುತ್ತೆ. ನೋಡುವವರು ಕೂಡ ಬೆಂಡೆಕಾಯಿ ಡಾಬಾನ ವರೇವಾ ಒಳಗೆ ಹೋಗಿ ನೋಡೋಣ ಅಂತ ಬರ್ತಾರೆ. ಸೊಸೆ ರವಳಿ ಹೇಳುವಾಗ ಅತ್ತೆ ಸುವರ್ಣ ಕೂಡ ಸರಿ ಅಂದ್ಲು. ಹೀಗೆ ಸಮಯವನ್ನು ವ್ಯರ್ಥ ಮಾಡದೆ ಅತ್ತೆ ಸೊಸೆ ಇಬ್ರೂ ಸೇರಿ ಬೆಂಡೆಕಾಯಿಯನ್ನು ತೆಗೆದುಕೊಂಡು ಬಂದು ಡಾಬಾನ ಡೆಕೋರೇಟ್ ಮಾಡಿದ್ರು. ಸ್ವಲ್ಪ ಸಮಯದ ಬಳಿಕ ಬೆಂಡೆಕಾಯಿ ಡಾಬಾವಾಗಿ ಪರಿವರ್ತನೆಯಾಯಿತು. ವಾವ್ ಮಮ್ಮಿ, ಬೆಂಡೆಕಾಯಿಯಲ್ಲಿ ಡಾಬಾ ಸೂಪರ್ ಆಗಿದೆ. ಮಗುವಿನ ಮಾತು ಕೇಳಿ ಅತ್ತೆ ಸೊಸೆ ಇಬ್ರು ತುಂಬಾನೇ ಸಂತೋಷಪಟ್ರು. ಅತ್ತೆ ಸೊಸೆಯ ಬೆಂಡೆಕಾಯಿ ಡಾಬಾ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹಾಗೆ ಬೋರ್ಡ್ ಅನ್ನು ಕೂಡ ಹಾಕಿದ್ರು. ಸ್ವಲ್ಪ ಸಮಯದ ನಂತರ ಅತ್ತೆ ಸೊಸೆಯ ಬೆಂಡೆಕಾಯಿ ಡಾಬಾಕ್ಕೆ ತುಂಬಾ ಜನರು ಬಂದು ಅವರಿಗೆ ಒಳ್ಳೆ ವ್ಯಾಪಾರವಾಗಿ ಅವರಿಬ್ಬರು ತುಂಬಾನೇ ಸಂತೋಷವಾಗಿದ್ರು.